ಈ ನಾಡು ಸೌಹಾರ್ದ ಬೀಡು, ಈ ಜನರ ಸಹಬಾಳ್ವೆ ನೋಡು, ಗಮನಿಸು ನೀ ಜಗದ ಪಾಡು.
ಇದೀಗ ಹಿರಿಯ ಸಂಘಟನೆಯಾದ ಸುನ್ನಿ ಯುವಜನ ಸಂಘ ನಮ್ಮ ಈ ಕರಾವಳಿ ಪ್ರದೇಶಗಳಲ್ಲಿ ಜನರ ಮನಸ್ಸುಗಳನ್ನು ಪೋನಿಸುವಂತಹ ಒಂದು ಉದಾತ್ತವಾದ ಆಶಯವನ್ನಿಟ್ಟುಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಖಂಡಿತ ಇದೊಂದು ಓಟು ಗಳಿಸುವ, ಮತ ಬ್ಯಾಂಕನ್ನು ಗಟ್ಟಿಗೊಳಿಸುವಂತಹ ಕಾರ್ಯಕ್ರಮವಲ್ಲ. ಪ್ರಸಕ್ತ ಪರಿಸ್ಥಿತಿಯಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವ ಮನುಷ್ಯ ಮನಸ್ಸುಗಳನ್ನು ಒಂದಾಗಿಸುವಂತಹ ಪ್ರಯತ್ನ. ಅಲ್ಲಿ ಜಾತಿ, ಮತ, ಪಕ್ಷ, ಪಂಗಡ, ಗುಂಪು ಎಲ್ಲವನ್ನು ದೂರ ಇಟ್ಟುಕೊಂಡು ಮನುಷ್ಯರು, ಈಗಾಗಲೇ ನಮ್ಮ ರಾಜ್ಯ ಕೋಶಾಧಿಕಾರಿಗಳು ಹೇಳಿದಂತೆ, ಮನ್ಸೂರ್ರವರು ಹೇಳಿದಂತೆ, ನಾವು ಮನುಷ್ಯರು ಎಂಬ ಆ ಮಾನವೀಯ ಮೌಲ್ಯಗಳನ್ನು ಪರಸ್ಪರ ಅಳವಡಿಸಿಕೊಂಡು ಬದುಕುವಂತಹ ವಾತಾವರಣ ಇದೆ. ಇದನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕಾಗಿದೆ. ಕೆಲವೊಂದು ಕಡೆಗಳಲ್ಲಿ ಇದರ ಇದಕ್ಕೆ ಈ ಒಂದು ಉದಾತ್ತವಾದ ಆಶಯಕ್ಕೆ ಕಳಂಕ ತರುವ ರೀತಿಯಲ್ಲಿ ನಮ್ಮವರಿಂದಲೇ, ಅಂದರೆ ಮನುಷ್ಯರಿಂದಲೇ ಕೆಲವೊಂದು ಅಪಸ್ವರಗಳು ಬರುತ್ತಾ ಇದೆ. ಅದರ ಮೂಲಕ ಸಮಸ್ಯೆಗಳು ಉಂಟಾಗಿ ಜನರ ಬದುಕು ಕಷ್ಟವಾಗುತ್ತಾ ಇದೆ. ನಾವು ಹೇಳ್ತೇವೆ ಬುದ್ಧಿವಂತರ ಜಿಲ್ಲೆ, ಸುಶಿಕ್ಷಿತರ ಜಿಲ್ಲೆ ಅಂತ ಹೇಳುವ ದಕ್ಷಿಣ ಅಥವಾ ಈ ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಜನರ ಮನಸ್ಸುಗಳನ್ನು ಒಡೆಯುವಂತಹ ಪ್ರಯತ್ನಗಳು ತುಂಬ ಟೈಮ್ಗಳಿಂದ ನಡೆಯುತ್ತಾ ಇದೆ. ಯಾವತ್ತೂ ಸಲ್ಲದು, ಯಾರಿಗೂ ಒಳಿತಲ್ಲ ಇದು. ಯಾವುದೇ ಪಕ್ಷಕ್ಕಾಗಲಿ ತಾತ್ಕಾಲಿಕವಾದ ಯಾವುದಾದರೂ ಲಾಭವಿರಬಹುದು, ಯಾವುದೇ ಧರ್ಮಕ್ಕೂ ಕೂಡ ಇದರಲ್ಲಿ ಹತ್ತು ಪೈಸೆಯ ಪ್ರಯೋಜನ ಇಲ್ಲ. ಇದು ಅನುಭವ ಸತ್ಯ. ಜಗತ್ತಿನ ಯಾವುದೇ ಚರಿತ್ರೆಗಳನ್ನು ನಾವು ತೆಗೆದು ನೋಡುವಾಗ ಎಲ್ಲೂ ಕೂಡ ಸಂಘರ್ಷದ ಮೂಲಕ, ಸಮಸ್ಯೆಗಳ ಮೂಲಕ, ಹೊಡಿ ಬಡಿ ಎಂಬ ಈ ದುಷ್ಟ ಸಂಸ್ಕೃತಿಯ ಮೂಲಕ ಯಾವುದೇ ಸಂಘಟನೆ, ಆದರ್ಶ, ತತ್ವಗಳು, ಆಶಯಗಳು ಯಾವುದೂ ಕೂಡ ಬದುಕೊಳ್ಳ, ಯಾವುದಿದ್ದರೂ ಕೂಡ ತಾತ್ಕಾಲಿಕವಾಗಿದೆ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ಹಲವು ಜೀವಗಳು ಇವತ್ತು ಬಲಿಯಾಗುತ್ತಾ ಇದೆ, ಹಲವು ಕುಟುಂಬಗಳು ಅನಾಥರಾಗುತ್ತಾ ಇದೆ. ಒಬ್ಬ ಮನುಷ್ಯನಿಗೆ ಒಬ್ಬ ಮನುಷ್ಯನನ್ನು ಕೊಂದು ಬಿಟ್ಟರೆ ಇಡೀ ಕುಟುಂಬ ಜರ್ಜರಿತವಾಗುತ್ತಾ ಇದೆ. ಒಬ್ಬ ಮನುಷ್ಯನು ಒಂದು ಮನೆಯಲ್ಲಿ ರೋಗ ಪೀಡಿತನಾದರೆ ಅದರ ದುಷ್ಪರಿಣಾಮ ಇಡೀ ಕುಟುಂಬಕ್ಕೆ ಬರುತ್ತೆ. ಅದೇ ಸಂದರ್ಭದಲ್ಲಿ ಜೀವವಿರುವ ಒಬ್ಬ ಮನುಷ್ಯನು ಅನಗತ್ಯವಾಗಿ ಹತ್ಯೆ ಮಾಡಿ ಅದು ಕೂಡ ಧರ್ಮದ ಹೆಸರಲ್ಲಿ, ಪಕ್ಷದ ಹೆಸರಲ್ಲಿ, ಗುಂಪಿನ ಹೆಸರಲ್ಲಿ, ವರ್ಗದ ವರ್ಗದ ಹೆಸರಲ್ಲಿ ಮನುಷ್ಯರನ್ನು ಕೊಲೆ ಮಾಡಿದರೆ, ಜೀವಂತವಾಗಿ ಕೊಂದು ಬಿಟ್ಟರೆ ಇಡೀ ಆ ಕುಟುಂಬಕ್ಕೆ ದೊಡ್ಡ ಒಂದು ಆಘಾತವಾಗುತ್ತೆ. ಅದೆಷ್ಟೋ ಕುಟುಂಬಗಳು ಅನಾಥವಾಗುತ್ತೆ, ಅದೆಷ್ಟೋ ತಾಯಂದಿರು ವಿಧವೆಗಳಾಗುತ್ತಾರೆ. ಇಡೀ ಕುಟುಂಬದ ವ್ಯವಸ್ಥೆಯ ಬದಲಾಗಿ ಅದು ಸಂಪೂರ್ಣವಾಗಿ ಅದು ಅಡ್ ಬುಡಮೇಲಾಗಿ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಆದ್ದರಿಂದ ನಾವೆಲ್ಲರೂ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಸ್ವಸ್ಥವಾಗಿ ಬದುಕುವಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಇದು ಕೇವಲ ಮೌಲವಿಗಳಿಂದ, ಫಾದರ್ಸ್ಗಳಿಂದ, ಸ್ವಾಮೀಜಿಗಳಿಂದ ಮಾತ್ರವಲ್ಲ, ಜನಸಾಮಾನ್ಯರ ನಾವು ಅರ್ಥ ಮಾಡಿಕೊಳ್ಬೇಕು. ಯಾವುದೇ ಪ್ರಚೋದನೆಗಳಿಗೆ ನಾವು ಗುರಿಯಾಗಿ, ಪ್ರಚೋದನೆಗಳಿಗೆ ನಾವು ಬಲಿಯಾಗಿ, ಆಮಿಷಗಳಿಗೆ ನಾವು ಬಲಿಯಾಗಿ ಪಕ್ಷದ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ನಾವು ಕಚ್ಚಾಡಿಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಬದುಕಿಗೆ ಮಾತ್ರ ಅಲ್ಲ, ನಮಗೆ ಒಂದು ದೊಡ್ಡ ದೊಡ್ಡ ಶಾಪವಾಗಿ ಉಳಿದಿತು. ನಾವು ನೋಡಿದ್ದೇವೆ ಸುರತ್ಕಲ್ ಈ ಪ್ರದೇಶಗಳಲ್ಲಿ ನಡೆದಂಥ ಹಲವಾರು ಕೊಲೆಗಳು, ಅನಗತ್ಯವಾಗಿ ಅನಾವಶ್ಯಕವಾಗಿ ಅಮಾಯಕರನ್ನು ಕೂಡ ಕೊಲ್ಲಲಾಗಿದೆ ತುಂಬ ಕಡೆಗಳಲ್ಲಿ, ಸುರತ್ಕಲ್ ಮಾತ್ರ ಅಲ್ಲ ಹಲವು ಕಡೆಗಳಲ್ಲಿ. ಇದರಿಂದ ಏನು ಲಾಭ? ಯಾವುದೇ, ನಾನು ಇಸ್ಲಾಮಿನ ಬಗ್ಗೆ ಹೇಳಿದೆ, ಇಸ್ಲಾಮಿಗೆ ಇದರಿಂದ ಹತ್ತು ನಯಾ ಪೈಸೆಯ ಲಾಭವಿಲ್ಲ. ಇತರ ಧರ್ಮೀಯರು ಕೂಡ ಅರ್ಥ ಮಾಡಿ, ಯಾವುದೇ ಧರ್ಮ ಇದರಿಂದ ಅಭಿವೃದ್ಧಿ ಆಗೋಲ್ಲ. ಅದೇ ಸಂದರ್ಭದಲ್ಲಿ ಆ ಧರ್ಮದ ಬಗ್ಗೆ ಜನರಲ್ಲಿ ದ್ವೇಷ ಮತ್ತು ಒಂಥರ ಜುಗುಪ್ಸೆ ಉಂಟಾಗುತ್ತೆ ಅಂತ ಒಂದು ಏನು ಒಳ್ಳೆಯ ಅಭಿಪ್ರಾಯ ಯಾವತ್ತೂ ಕೂಡ ಬರೋಲ್ಲ. ಅಯ್ಯೋ, ಅವರು ಕೊಡ ಕೊಲೆಗಡುಕರು, ಅವರು ದುಷ್ಕರ್ಮಿಗಳು, ಅವರು ಜಗಳಕಂಟರು ಎಂಬ ಈ ಒಂದು ಅಭಿಪ್ರಾಯ ಜನರಲ್ಲಿ ಬರಬಾರ್ದು. ನಮ್ಮ ನಾನು ನಾನು ಪ್ರೀತಿಸುವಂಥ ಇಸ್ಲಾಮಿನ ಬಗ್ಗೆ ನನಗೆ ಅಭಿಮಾನ ಇದ್ದರೆ ಇಸ್ಲಾಮಿನ ಸುಂದರವಾದ ಆದರ್ಶವನ್ನು ನಾವು ಪಾಲಿಸಬೇಕು ನನ್ನ ಬದುಕಿನಲ್ಲಿ, ನನ್ನ ಜೀವನ ಉದ್ದಕ್ಕೂ ಕೂಡ. ಎಲ್ಲ ಕಡೆಯಲ್ಲಿ ನಾವೊಬ್ಬ ನೈಜ ಮುಸಲ್ಮಾನಾಗಿ ಬದುಕುವಾಗ ಇನ್ನೊಬ್ಬರಿಗೆ ತೊಂದರೆ ಆಗಲಿಕ್ಕಿಲ್ಲ. ಪ್ರತಿಯೊಬ್ಬರು ಕೂಡ ಆಯಾ ಧರ್ಮಗಳಲ್ಲಿ ನಿಂತುಕೊಂಡು ಅವರವರ ಧರ್ಮವನ್ನು ಪಾಲಿಸಿಕೊಂಡು ಹೋದರೆ ಇಲ್ಲಿ ಸಮಸ್ಯೆಗಳಿಲ್ಲ. ಮತ್ತೊಂದು ವಿಚಾರ, ಎಲ್ಲ ಧರ್ಮಗಳಲ್ಲೂ ಎಲ್ಲ ವಿಭಾಗದಲ್ಲೂ ಪ್ರತಿಯೊಂದು ಕುಟುಂಬಗಳಲ್ಲಿ ಕೂಡ ಜಗಳ ಗಂಟರು ಇರ್ತಾರೆ, ಸಮಸ್ಯೆಗಳನ್ನು ಸೃಷ್ಟಿ ಮಾಡುವವರು ಇರ್ತಾರೆ. ಒಂದು ಮನೆಯಲ್ಲಿ ಒಂದು ಹತ್ತು ಮಂದಿ ಇದ್ದರೆ ಹತ್ತು ಮಂದಿ ಒಂದೇ ಥರ ಇರೋಲ್ಲ. ಅದರಂತೆ ಒಂದು ಧರ್ಮದಲ್ಲಿ ಕೂಡ ಬೇರೆ ಬೇರೆ ಥರದ ಜನರು, ಅವರನ್ನು ಹದ್ದು ಬಸ್ತಿನಲ್ಲಿಡಬೇಕಾದದ್ದು ಇತರ ಒಳ್ಳೆಯವರ ಒಳ್ಳೆಯ ಮನಸ್ಕರ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂತಹ ನಿಜವಾದ ಧರ್ಮೀಯರ ಕರ್ತವ್ಯವಾಗಿದೆ. ಇದನ್ನು.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ಸೇರಿದಂತಹ ಎಲ್ಲ ನಾಗರಿಕರೇ, ಒಂದು ಸೌಹಾರ್ದಯುತವಾದಂತಹ ವಾತಾವರಣ ಬೇಕು. ಎಲ್ಲ ಪೂಜೆಯಲ್ಲಿ ಕೊನೆಗೆ ನಾವು ಹೇಳುವ ಮಂತ್ರವೂ ಅದೇ, ಕಾಲಕ್ಕೆ ಸರಿಯಾಗಿ ಮಳೆಯಾಗಬೇಕು, ಸಸ್ ಪೃಥ್ವಿ ಸಸ್ಯಶಾಲಿನಿ, ಭೂಮಿ ಸಸ್ಯಶ್ಯಾಮಲೆಯಾಗಿರಬೇಕು, ದೇಶದಲ್ಲಿ ಕ್ಷೋಭೆ ಇರಬಾರ್ದು, ಸಜ್ಜನ ಸಂತು ನಿರ್ಭಯಾಹ ಅಂತ. ಒಳ್ಳೆಯವರು ಯಾರಿದ್ದಾರೆ ಅವರೆಲ್ಲರೂ ಭಯಮುಕ್ತರಾಗಿ ಬದುಕುವಂತಹ ಜೀವನವನ್ನು ಕೊಡು ಅಂತ ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇರ್ತೇವೆ. ನಮ್ಮ ಧರ್ಮದ ಮೂಲ ಉದ್ದೇಶವೇ ಅದಿರುವುದು. ಎಲ್ಲರೂ ಒಳ್ಳೆಯವರು ಪ್ರೇಮದಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು. ಅದನ್ನು ಬೇರೆ ಬೇರೆ ಕಾಲದಲ್ಲಿ ಬಂದಂತಹ ಗುರುಗಳು ಬೇರೆ ಬೇರೆ ರೀತಿಯಲ್ಲಿ ಹೇಳಿದರು. ಬಸವಣ್ಣರು ಹೇಳಿದರು, ದಯೆ ಧರ್ಮದ ಮೂಲವಯ್ಯ. ಹಾಗಾದರೆ ಧರ್ಮಕ್ಕೆ ಮೂಲ ಯಾವುದು ಕೇಳಿದರೆ ದಯೆ. ಇವತ್ತಿನ ದಿವಸದಲ್ಲಿ ಇದೆಲ್ಲ ಯಾಕೆ ಹೀಗೆ ಆಗ್ತದೆ ಅಂತ ನಾವು ನಮ್ಮನ್ನೇ ವಿಮರ್ಶೆ ಮಾಡಿದಾಗ ನಮಗೆ ದೇವರ ಕುರಿತಾದಂತಹ ನಂಬಿಕೆ ಕಮ್ಮಿ ಆದ್ದು. ಎಲ್ಲವನ್ನು ನಾವೇ ಮಾಡ್ತೇವೆ. ಮೊದಲು ಒಳ್ಳೆಯವರಿದ್ರು, ಕೆಟ್ಟವರಿದ್ರು. ಆವಾಗ ಒಳ್ಳೆಯವರು ಏನು ಮಾಡ್ತಿದ್ರು? ಕೆಟ್ಟವರು ಮಾಡಿದ ಕೆಲ ಕೆಟ್ಟದ ಮಾಡಿದಾಗ ಭಗವಂತ ನೋಡಿಕೊಳ್ತಾನೆ ಅಂತ ಹೇಳಿಕೊಂಡಿದ್ರು. ಇವತ್ತು ಹಾಗಿಲ್ಲ. ಇವತ್ತು ನಾವು ನಮಗೆ ಮಾಡಿದರೆ ನಾವು ಅವರಿಗೆ ತಿರುಗಿಸಿ ಮಾಡುವ ಅಂತ ಹೇಳುವಂತಹ ಭಾವನೆಗಳು ಯಾವಾಗ ನಮ್ಮಲ್ಲಿ ಬೆಳೀತೋ ಆವಾಗ ಇದು ನಡುವೆ, ಸಮಾಜದ ನಡುವೆ ಕಂದಕವನ್ನು ಸೃಷ್ಟಿ ಮಾಡಿಕೊಂಡು ಹೋಯಿತು.
ಯಾರಿಗೆ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ? ಯಾರಿಗೆ? ಯಾರು ಈ ಭೂಮಿಯಲ್ಲಿ ಇತರರ ಮುಖದಲ್ಲಿ ನಗುವನ್ನು ತರುತ್ತಾರೋ, ಇತರರ ಕಷ್ಟಕ್ಕೆ ಸ್ಪಂದಿಸ್ತಾರೋ, ಶಾಂತಿ ನೆಮ್ಮದಿಯಿಂದ ಬದುಕ್ತಾರೋ, ಸ್ವರ್ಗವನ್ನು ರಚಿಸ್ತಾರೋ, ಆ ಸ್ವರ್ಗವು ನಮ್ಗೆ ಸತ್ತ ಮೇಲೆ ಸಿಗುವುದು. ಬೇರೆ ಸ್ವರ್ಗ ಅಲ್ಲ, ಬೇರೆ ಸ್ವರ್ಗ ಸಿಗಲ್ಲ, ಅದು ಗ್ಯಾರಂಟಿ. ನಾವು ಇಲ್ಲಿ ರಚಿಸಿದಂತ ಸ್ವರ್ಗವು ನಮಗೆ ಸಿಗುವುದು. ಅಷ್ಟು ದೊಡ್ಡದು ಸ್ವರ್ಗ. ನರಕ ಎಷ್ಟು ದೊಡ್ಡದು? ನಾವು ಇನ್ನೊಬ್ಬರ ಕಣ್ಣಲ್ಲಿ ನೀರು ತಂದ್ರೆ, ಅನೀತಿ ಅನಾಚಾರ ಮಾಡಿದ್ರೆ, ನನ್ಗೆ ರಕ್ತ ಬಿಸಿ ರಕ್ತ ಉಂಟಂತ ಬೇಡಾದ ಕೆಲಸ ಮಾಡಿದ್ರೆ, ಇನ್ನೊಬ್ಬರ ಬದುಕಿನಲ್ಲಿ ನರಕವನ್ನು ತಂದ್ರೆ ಆ ನರಕವೇ ನಮ್ಗೆ ಸಿಗುವುದು. ಇದು ಸತ್ಯ, ಜೀವನದ ಸತ್ಯ. ಅದರಿಂದ ಇದು ಆಧ್ಯಾತ್ಮಿಕತೆಯ ಸಾರ. ಇದು ನಿಜವಾಗಿ ಆಧ್ಯಾತ್ಮಿಕತೆ. ಆದ್ರಿಂದ ನಾವು ಧಾರ್ಮಿಕರಾಗಬೇಕು. ಮೊತ್ತ ಮೊದಲಾಗಿ ನಾವು ಆತ್ಮ ಆಧ್ಯಾತ್ಮಿಕರಾಗಬೇಕು, ಆಧ್ಯಾತ್ಮಿಕ ಜೀವಿಗಳಾಗಬೇಕು. ನಮ್ಗೆ ಸಂಸ್ಕೃತಿಗೋಸ್ಕರ ನಾವು ಫೈಟ್ ಮಾಡ್ತೇವೆ. ಯಾವುದು ಶ್ರೇಷ್ಠ ಸಂಸ್ಕೃತಿ? ಇಲ್ಲಿ ಭೂಮಿಗೆ ಒಂದು ಶ್ರೇಷ್ಠ ಸಂಸ್ಕೃತಿ ಅಂತ ಉಂಟು. ಆ ಶ್ರೇಷ್ಠ ಸಂಸ್ಕೃತಿ ಮಾನವೀಯತೆ. ಆ ಮಾನವೀಯತೆ ಇಲ್ಲದಿದ್ರೆ ಯಾವ ಸಂಸ್ಕೃತಿಗೂ ಅರ್ಥ ಇಲ್ಲ. ಅದು ಅನಾಚಾರ, ಅದು ಸಂಸ್ಕೃತಿ ಅಲ್ಲ. ಅದರಿಂದ ಮಾನವೀಯ ಗುಣಗಳು ಸತ್ಯ, ನೀತಿ, ನ್ಯಾಯ, ಧರ್ಮ, ಪ್ರಾಮಾಣಿಕತೆ ಪ್ರಪಂಚಕ್ಕೆ ಒಂದೇ. ಅದು ಇಲ್ಲಿದ್ದು ಸತ್ಯ ಮತ್ತೆ ಅಮೆರಿಕ ಸತ್ಯ ಬೇರೆ ಬೇರೆ ಅಲ್ಲ. ಸತ್ಯ ಅಂದ್ರೆ ಸತ್ಯವೇ. ಆದ್ರಿಂದ ಯಾರು ಮಾನವೀಯತೆಯಿಂದ ಇದ್ದಾರೆ, ಯಾರು ಆಧ್ಯಾತ್ಮಿಕದ ಜೀವಿಯಾಗಿದ್ದಾರೆ ಅವರು ಸದಾ ಶಾಂತಿ ಪ್ರಿಯರು.
ಶಾಂತಿ ಸೌಹಾರ್ದತೆಯನ್ನು ಕಾಪಾಡುವಲ್ಲಿ ತಾವೆಲ್ಲರೂ ಮುಕ್ತ ಮನಸ್ಸಿನಿಂದ ಭಾಗವಹಿಸಿ ಧರ್ಮ ಏನಂತ ನಮ್ಮ ಎಲ್ಲ ಹಿರಿಯರುಗಳು ಹೇಳಿದ್ದಾರೆ. ನಿಜವಾಗಿ ಧರ್ಮವನ್ನು ಸರಿಯಾಗಿ ಅರಿತವನು ಉಳ್ಳ ಎಲ್ಲರೂ ಸಜ್ಜನರಾಗ್ತಾರೆ. ಆ ಸಜ್ಜನಿಕೆಗೆ ಆ ಒಂದು ಸೂತ್ರವನ್ನು ಕೂಡ ನಮ್ಮ ಹಿರಿಯರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಈಗ ನಾವೆಲ್ಲ ಇದರಲ್ಲಿ ಭಾಗವಹಿಸುವ ನಮ್ಮ ಮಿತ್ರರೆಲ್ಲ ಭಾಗವಹಿಸಿದವರು ಹೇಳಿದರು, ಯುವಕರ ತಂಡ ಒಂದು ಒಳ್ಳೆಯ ಚಿಂತನೆಯನ್ನು ಮಾಡಿದ್ದಾರೆ. ಇಂಥ ಚಿಂತನೆಯನ್ನು ಮಾಡಿ ದೇಶದ ಅಭಿವೃದ್ಧಿಗೆ, ಊರಿನ ಅಭಿವೃದ್ಧಿಗೆ ಹೋರಾಡುವಂತಹ ತಂಡಕ್ಕೆ ನಾವೆಲ್ಲ ಬೆಂಬಲ ನೀಡಬೇಕಾದ್ದು ನಮ್ಮೆಲ್ಲ ಕರ್ತವ್ಯ ಅಂತ.
ನಾಡು ಸೌಹಾರ್ದ ಬೀಡು, ಈ ಜನರ ಸಹಬಾಳ್ವೆ ನೋಡು.